ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಿನಯ್. ನಾನೀಗ ನಿಮಗೆ ತೋರ್ಸಕೊಟ್ಟಿರೋದು ನಮ್ಮೂರ ಹಬ್ಬ. ನಮ್ಮೂರ ಹಬ್ಬ ಅಂದ್ರೆ ಕೇಳ್ಬೇಕಾ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಹೌದು, ನಾನೊಬ್ಬ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿರೋ ರೈತರ ಮಗನೇ. ನಮ್ಮಪ್ಪ ಅವರಪ್ಪ ಹುಟ್ಟಿರೋದು ಇದೇ ಊರಲ್ಲೇ. ಸೊ ಇನ್ನೊಂದು, ನಾನು ಎಷ್ಟು ಊರಲ್ಲಿ ಫೇಮಸ್ ಆಗಿದ್ದೀನಿ ಅಂದರೆ, ಊರಿಗೆ ಹೋಗಿ ಬರೋವರೆಗೂ ಎಲ್ಲರೂ ನಮ್ಮೂರ್ದು ವ್ಲಾಗ್ ಮಾಡು, ನಮ್ಮ ಹಬ್ಬದ ವ್ಲಾಗ್ ಮಾಡು, ಒಂದು ಯೂಟ್ಯೂಬಲ್ಲಿ ಬರೋ ಥರ ಮಾಡು ಅಂತ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ರು. ಸೊ ತುಂಬಾನೇ ಖುಷಿ ಆಯಿತು. ಸೊ ಎಲ್ರಿಗೂ thank you, thank you brothers. And ಈ ವ್ಲಾಗ್ ಮಾಡ್ತಾ ಇರೋದು ಕೂಡ ಅಷ್ಟೇ, ನಮ್ಮ ಒಂದು ಊರು ಏನಿದೆ ಯೂಟ್ಯೂಬಲ್ಲಿ ಬರಬೇಕು, ನಮ್ಮ ಒಂದು ಊರು ಎಲ್ಲರಿಗೂ ಗೊತ್ತಾಗಬೇಕು, ನಮ್ಮ ಒಂದು ವಿಲೇಜಲ್ಲಿ ಒಂದು ಒಳ್ಳೆ ಹಬ್ಬಗಳು ನಡೀತವೆ ಅನ್ನೋದು. ಸೊ ಈ ಹಬ್ಬ ಬಂದ್ಬಿಟ್ಟು ನಾವು ಡಿಸೆಂಬರಲ್ಲಿ ಎವ್ರಿ ಇಯರ್ ಮಾಡ್ತೀವಿ ಎಲ್ಲರೂ ಸೇರಿ, ಎಲ್ಲ ಇಡೀ ಊರವರೆಲ್ಲ ಕೂಡಿ ಮಾಡೋವಂಥ ಒಂದು ಹಬ್ಬ ಅಂದರೆ ಇದೆ.
ನೀನು ಬೇರೆ ಎವರ ಯಶಸ್ಸು ನೋಡಿ ಅಳಬೇಡ, ಶ್ರಮಪಟ್ಟರೆ ನಿನ್ನ ಯಶಸ್ಸು ನೋಡಿ ಪ್ರಪಂಚವೇ ಸಂಭ್ರಮಿಸುತ್ತದೆ.
ಸೊ ಈ ಒಂದು ನಮ್ಮೂರಲ್ಲಿ ನಡೆಯೋ ಈ ಜಾತ್ರೆಗೆ ಪಕ್ಕದೂರಿಂದನೂ ಸಹ ಹೂನರಗಳು ಹಾರಗಳು ಎಲ್ಲ ಬರುತ್ತೆ. ಈ ಟೈಮು ನಮಗೆ ಸೇಬು ಮತ್ತೆ ಕಿತ್ತಳೆ ಹಣ್ಣು ಮಿಕ್ಸಿನ ಒಂದು ಒಂದೂವರೆ ಕ್ವಿಂಟಲ್ ಹಾರ ಬಂದಿತ್ತು. ಲಾಸ್ಟ್ ಟೈಮ್ ನಮ್ಮೂರು ಜಾತ್ರೆಗೆ ಪೈನಾಪಲ್ದೊಂದು ಹಾರ ಬಂದಿತ್ತು. ಪೈನಾಪಲ್ದಂತೂ ಸಖತ್ತಾಗಿತ್ತು. ಈ ಟೈಮ್ ಕೂಡ ಸಖತ್ತಾಗಿ ಮಾಡಿಸಿದ್ದಾರೆ. ಸೊ ಎವ್ರಿ ಇಯರ್ ಈ ತರ ಒಂದು ಒಂದೂವರೆ ಕ್ವಿಂಟಲ್ ಒಂದು ಕ್ವಿಂಟಲ್ದು ಒಂದು ಹಣ್ಣಿಂದು ಜಾತ್ರೆಗೆ ಬರ್ತಾನೆ ಇರುತ್ತೆ, ದೇವರಿಗೆ ಕೊಡ್ತಾನೆ ಇರ್ತಾರೆ ಭಕ್ತಾದಿಗಳು. ಸೊ ಅದೊಂದು ಖುಷಿ ವಿಚಾರ. ಸೊ ಈಗೇನು ನೀವು ಚಿಕ್ಕದಾಗಿ ಒಂದು ಕ್ಲಿಪ್ ನೋಡ್ಕೊಂಡ್ ಬಂದ್ರಿ, ಅದು ಜಸ್ಟ್ ಟ್ರೈಲರ್ ಅಂತಾನೆ ಹೇಳ್ಬೋದು ನಿಮಗೆ. ಮುಂದೆ ಇನ್ನು ನಮ್ಮ ಜಾತ್ರೆಯಲ್ಲಿ ಸಂಜೆ ವೀರಭದ್ರ ಸ್ವಾಮಿಗಳ ಒಂದು ಕುಣಿತ ಇರುತ್ತೆ, ಅದನ್ನ ನೋಡ್ಬಿಟ್ರೆ ನೀವು ಫಿದಾ ಆಗ್ತೀರಾ. ಸೊ ಇದೇ ನಮ್ಮ ಕರಬಸವೇಶ್ವರ ದೇವಸ್ಥಾನ ನೋಡಿ, ಎಲ್ಲ ನಾವು ನಾವೇ ಹುಡುಗರು ಸೇರಿ ಡೆಕೋರೇಟ್ ಮಾಡಿರೋಂಥದ್ದು ರಾತ್ರಿ ಎಲ್ಲ ಸೇರ್ಕೊಂಡು. ಸೊ ಇಷ್ಟು ಚೆನ್ನಾಗಿ ನಾವು ಡೆಕೋರೇಟ್ ಮಾಡಿ. ಸೊ ಇದೇ ನಮ್ಮ ಕರಬಸವೇಶ್ವರ ಸ್ವಾಮಿಯ ಮೂರ್ತಿ. ಒಂದ್ಸಾರಿ ಕೈ ಮುಕ್ಕೊಂಬಿಡಿ ಎಲ್ಲರೂ, ದೇವರೇ ಎಲ್ಲರಿಗೂ ಚೆನ್ನಾಗಿಟ್ಟಿರ್ಲಿ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಪ್ಪ ಅಂತ ಬೇಡ್ಕೋತೀನಿ. ಸೊ ನೆಕ್ಸ್ಟ್ ನಾನು ನಿಮ್ಗೆ ಹೇಳಿದ್ನಲ್ಲ ಅಭಿ ಪಿಕ್ಚರ್ ಬಾಕಿ ಅಂತ, ಸೊ ಅಲ್ಲಿಗೆ ಹೋಗೋಣ, ನಮ್ಮ ವೀರಭದ್ರ ಸ್ವಾಮಿಗೆ ದೇವಸ್ಥಾನ ದೇವರನ್ನ ನೋಡೋಣ ಬನ್ನಿ.
ಜುಂಜು ಮಂಡೆ ಮಣ ಮುರಿದ ಮೀಸೆ ಈಸಪ್ಪ ವೀರಭದ್ರೇಶ್ವರ ಸಮೇತವಾಗಿ ಕರಿಬಸವೇಶ್ವರರನ್ನ ವಾದ್ಯ ವೈಭವದಲ್ಲಿ ಸ್ಮರಿಸುತ್ತ ಹರಹರ ಎಂದೆನ್ನುವ ಕೂಗಿಗೆ ಕೊಲರೇ ಕೊಪ್ಪರೇ ರುದ್ರ. ಸೊಕ್ಕಿದವನು ಸೊರಗಲೇಬೇಕು, ಬೀಗಿದವನು ಬಾಗಲೇಬೇಕು. ನಾನು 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 ಎಂದು ಮೆರೆದವನು ಆ ಬಸವೇಶ್ವರರ ಮುಂದೆ ತೃಣಕ್ಕೆ ಸಮಾನನಾಗಲೇಬೇಕು.
ಸೊ ಇದಿಷ್ಟು ನಾವು ಹಗ್ಲೊತ್ತಲ್ಲಿ ನಮ್ಮ ಕರಬಸವೇಶ್ವರನ ತೇರಲ್ಲಿ ಕೂರಿಸ್ಕೊಂಡು ಊರಲ್ಲಿ ಜಾತ್ರೆನ ಮಾಡಿ ವೀರಭದ್ರ ಸ್ವಾಮಿಗಳ ಆಶೀರ್ವಾದ ತಗೊಂಡು ಇವಾಗ ತೋರಿಸ್ತಾ ಇರೋದು ನಮ್ಮ ಊರಿನ ದೇವಸ್ಥಾನದ ಸುತ್ತಮುತ್ತ ಇರೋ ಲೈಟಿಂಗ್ಸು ಇಷ್ಟು ಚೆನ್ನಾಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಓಹ್, ನಾನು ಇನ್ನೊಂದು ಹೇಳೋದನ್ನ ಮರ್ತೆ. ಏನಪ್ಪ ಅಂದ್ರೆ ನಮ್ಮ ಊರಲ್ಲಿ ಎವ್ರಿ ಟೈಮ್ ನಮ್ಮ ನಾವು ಪಟ ಹರಾಜ್ ಅಂತ ಇಡ್ತೀವಿ. ಸೊ ಅದು ಈ ವರ್ಷ ತುಂಬ ಹೈ ಲೆವೆಲ್ಗೆ ಹೋಯ್ತು. ಸೊ ಅದು ಎಷ್ಟು ಬೆಲೆಗೆ ಹೋಯ್ತು, ಏನಾಯ್ತು ಅನ್ನೋದು ನಾನು ಹೇಳಿಲ್ಲ. ಸೊ ಈಗ ನೋಡ್ಕೊಂಡು ಬನ್ನಿ.
ಎಂಬತ್ತೊಂದು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ,
ಎಂಬತ್ತೈದು, ಎಂಬತ್ತೈದು,
ತೊಂಬತ್ತು ಸಾವಿರ ರೂಪಾಯಿ ಮಲ್ಲಿಕಾರ್ಜುನಪ್ಪ, ಚೇತನ್ ಮಲ್ಲಿಕಾರ್ಜುನಪ್ಪ ತೊಂಬತ್ತು ಸಾವಿರ ರೂಪಾಯಿ. ಒಂದು ಸಾವಿರ, ತೊಂಬತ್ತೊಂದು, ತೊಂಬತ್ತೊಂದು ಸಾವಿರ ರೂಪಾಯಿ ಶ್ರೀಧರ, ತೊಂಬತ್ತೊಂದು ಸಾವಿರ ರೂಪಾಯಿ ಶ್ರೀಧರ.
ತೊಂಬತ್ತೊಂದು, ತೊಂಬತ್ತೊಂದು, ತೊಂಬತ್ತೈದು,
ಯಾರ್ದು? ಜೇಸನ್ ತೊಂಬತ್ತೈದು ಸಾವಿರ ರೂಪಾಯಿ.
ತೊಂಬತ್ತಾರು, ಶ್ರೀಧರ ಗುಮ್ಮಜಾಳ ಮಗ.
ತೊಂಬತ್ತಾರು ಸಾವಿರ ರೂಪಾಯಿ ಯಾರ್ದು? ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ಗಂಗಾವತಿ ಮಲ್ಲಿಕಾರ್ಜುನಪ್ಪ.
ಓ, ಇದಾಗಿತ್ತು ನಮ್ಮೂರ ಜಾತ್ರೆಯ ಒಂದು ವ್ಲಾಗ್. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ ಅಂತ ಗೊತ್ತು. ಸೊ ಈ ವ್ಲಾಗನ್ನು ಯಾರ್ಯಾರು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರ್ತಾರೋ ಅವರನ್ನ ಮುಂದಿನ ವರ್ಷ ಜಾತ್ರೆಗೆ ನಾನು ನಮ್ಮೂರಿಗೆ ಕರ್ಕೊಂಡು ಹೋಗ್ತೀನಿ, ಪ್ರಾಮಿಸ್ಸು. ಇದಂತೂ ನಿಜ. ಈ ವಿಡಿಯೋಗೆ ಯಾರ್ಯಾರೆಲ್ಲ ಲೈಕ್ ಮಾಡಿರ್ತೀರಾ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿರ್ತೀರಾ, ನೆಕ್ಸ್ಟ್ ವರ್ಷ ಜಾತ್ರೆಗೆ ನೀವು ನಮ್ಮ ಜೊತೆ ನಮ್ಮೂರಿಗೆ ಬರ್ತೀರಾ.
ಸೊಕ್ಕಿದವನು ಸೊರಗಲೇಬೇಕು, ಬೀಗಿದವನು ಬಾಗಲೇಬೇಕು. ನಾನು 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 ಎಂದು ಮೆರೆದವನು ಆ ಬಸವೇಶ್ವರರ ಮುಂದೆ ತೃಣಕ್ಕೆ ಸಮಾನನಾಗಲೇಬೇಕು.